ಬಲಭಾಗದ ಮೆದುಳ ಹಿಂಭಾಗದಲ್ಲಿ ಚಿತ್ತ ಅಂತ ಒಂದು ಜಾಗ ಇದೆ. ಮೆಡಿಕಲ್ ಟರ್ಮ್ನಲ್ಲಿ ಮೆಡುಲಾ ಓಬಲಾಂಗಟ್ಟ ಅಂತ ಹೇಳ್ತಾರೆ ಅದನ್ನು. ಸಂಸ್ಕೃತದಲ್ಲಿ ಕನ್ನಡದಲ್ಲಿ ಚಿತ್ತ ಅಂತ ಹೆಸರು. ಅದಕ್ಕೆ ಮೆಡಿಕಲ್ ಟರ್ಮು ಮೆಡುಲಾ ಒಬಲಾಂಗಟ್ಟ. ಮೆಡುಲಾ ಒಬಲಾಂಗಟ್ಟ ಅಂತನ್ನೋದು it is a hard disk of the brain. Hard disk ಏನು ಮಾಡುತ್ತೆ? ಫೈಲ್ಗಳನ್ನೆಲ್ಲ ಸೇಕರಣೆ ಮಾಡಿಡುತ್ತೆ. That is the duty of the hard disk. ಹಾಗೆ ಪ್ರೆಸೆಂಟಲ್ಲಿ ಏನೇನು ನೀವು ನೋಡಿದ್ದೀರಾ, ಮಾಡ್ತೀರಾ, ಅದು ಪ್ಲಸ್ ಪಾಸ್ಟ್ ಎಷ್ಟು ಜನ್ಮಗಳು ನೀವು ತಾಳಿದ್ದೀರಾ ಅಷ್ಟು ಜನ್ಮಗಳದ ವಿಚಾರ ಎಲ್ಲ ಚಿತ್ತ ಒಳಗಡೆ ಇದೆ. ಮೆಡುಲಾ ಒಬ್ಲಾಂಗಟ್ಟ. ನಿಮಗೆ ತೊಂದರೆ ಬಂದಿರೋ ಜಾಗ ಯಾವುದು ಅಂತಂದ್ರೆ ಮೆಡುಲಾ ಒಬಲಾಂಗಟ್ಟ. ನಿಮಗೆ ರಿಪೇರಿ ಮಾಡಬೇಕಾದ ಜಾಗ ಯಾವುದು ಅಂದ್ರೆ ಮೆಡುಲಾ ಒಬಲಾಂಗಟ್ಟ. ನಿಮ್ಮ ಚಿತ್ರ ನಿಮಗೆ ತೊಂದರೆ ಕೊಡ್ತಾ ಇದೆ. ಅದು ಬಿಟ್ಟು ನೀವು ಕಾನ್ಷಿಯಸ್ ಆಗಿ ನೀವು ಟ್ರೈ ಮಾಡಿದ್ರೆ ಸಾಧ್ಯವೇ? ಕಾನ್ಷಿಯಸ್ ಅನ್ನೋದು ಎಡಭಾಗ ಮೆದುಳು. ಕಾನ್ಷಿಯಸ್ ಆಗಿ ಎಲ್ಲ ಪ್ರಯತ್ನ ಮಾಡ್ತಿದ್ದೀರಾ, you don't see success. You have to go to subconscious mind, that is right brain. Right ಬ್ರೈನಲ್ಲೂ medulla ಒಬಲಾಂಗಟ್ಟನ ಮುಟ್ಟಬೇಕು ನೀವು. ಆವಾಗ ಮಾತ್ರ ನಿಮ್ಮ ತಲೆ ಒಳಗಡೆ ಇರೋ ನೆಗೆಟಿವಿಟಿನ ತೆಗೆಸೋಕೆ ಸಾಧ್ಯ. ಅದು ಹೇಗೆ ಅಂತ ಅನ್ನೋದೇ ತರಬೇತಿ.